Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಾರ್ನಿಂಗ್ ಏನಂತ ಹೇಳಿದ್ರೆ, ಇವತ್ತು ಬೇಗ ಸಂಡೇ ಆದ್ರೂ ಇವತ್ತು ಬೇಗ ಎಚ್ಚರ ಆಗಿದೆ ನನಗೆ. ಸಂಡೇ ಸ್ವಲ್ಪ ಲೇಟಾಗಿ ಮಲ್ಕೊಳ್ಳೋಣ, ಎಲ್ಲರೂ ಮನೆಯಲ್ಲೇ ಇರ್ತಾರಲ್ಲ, ಟಿಫನ್ ಎಲ್ಲ ಲೇಟಾಗಿ ಮಾಡ್ಕೋಬೋದು ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಏನಂತ ಹೇಳಿದ್ರೆ, ಬೇರೆ ದಿನ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಗೆ ನಿದ್ದೆ ಬರ್ತಿರುತ್ತೆ <laughs> ಎದ್ದೇಳ್ಬೇಕಂದ್ರೂ, ಬಟ್ ಅವಾಗ ಜಾಸ್ತಿ ಕೆಲಸಗಳಿರುತ್ತೆ. ಸೊ ಇವತ್ತು ಎಲ್ಲರೂ ರಜೆ ಇದ್ದಾರಲ್ಲ ಬಿಡು, ಸ್ವಲ್ಪ ನಿಧಾನಕ್ಕೆ ಎದ್ರಾಯ್ತು. ಇಲ್ಲ, ನಂಗೆ ಬೇಗನೆ ಎಚ್ಚರ ಆಗ್ಬಿಡ್ತು. ಏನಂತ ಹೇಳಿದ್ರೆ ಒಂದು 5 ಓ ಕ್ಲಾಕ್ಕೆಲ್ಲ ಎಚ್ಚರ ಆಯಿತು. ಸೊ ನಾನು ಎದ್ಬಿಟ್ಟು ಮನೆ ಕೆಲಸನಾದರೂ ಮಾಡೋಣ ಅಂತ ಹೇಳಿ ಬಾಗ್ಲಿಗೆಲ್ಲ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಒಳಗಡೆ ಬಂದು ಇವಾಗ ಫಸ್ಟು ಮನೆ ಎಲ್ಲ ಒರೆಸ್ಕೊಂಬಿಡೋಣ ಟಿಫನ್ ಮಾಡೋದಕ್ಕಿಂತ ಮುಂಚೆ ಅಂತ ಹೇಳಿ ಮನೆ ಕಸ ಎಲ್ಲ ಗುಡಿಸಿ ಮನೆ ಒರೆಸ್ಕೊಳ್ತಾ ಇದ್ದೀನಿ. ಸೊ ಬೇಗ ಎದ್ರೆ ಇದೆಲ್ಲ ಕೆಲಸಗಳು ಬೇಗ ಆಗುತ್ತೆ. ಹಾಗೆ ಮನೆ ಎಲ್ಲ ಒರೆಸ್ಬಿಟ್ಟು ಇನ್ನು ನಾನು ಟಿಫನ್ ಮಾಡಿಲ್ಲ, ಅಡುಗೆ ಮನೆಗೆ ಹೋಗಿಲ್ಲ. ಫಸ್ಟ್ ಈ ಕೆಲಸಗಳು ಮುಗಿಸ್ಕೊಳ್ಳೋಣ, ಆಮೇಲೆ ಟಿಫನ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಟಿಫನ್ ಮಾಡಲಿಕ್ಕೆ ಹೋಗಿಲ್ಲ ಇನ್ನು. ಹಾಗೆ ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ಟಿಫನ್ಗೆ ಏನು ಮಾಡೋದು ಅಂತ ಅಂದ್ಕೊಂಡು ಕೊನೆಗೆ ವಾಂಗಿಬಾತ್ ಮಾಡೋಣ. ಬದನೆಕಾಯಿ ಇತ್ತು ಒಂದು ಮೂರು, ಸೊ ಅದಕ್ಕೆ ವಾಂಗಿಬಾತ್ ಮಾಡೋಣ. ವಾಂಗಿಬಾತ್ ಪೌಡ್ರು ಕೂಡ ಇತ್ತು ಮನೆಯಲ್ಲೇ. ದಿನ ಬೆಳಗಾದರೆ ಹೆಣ್ಮಕ್ಳಿಗೆ ಏನಪ್ಪ ಅಂದರೆ ಡೈಲಿ ನಾವು ಟಿಫನ್ ಮಾಡಬೇಕು ಮತ್ತು ಡೈಲಿ ಸಾಂಬಾರು. ಸೊ ಇದೆಲ್ಲ ನಮ್ಮ ಎಲ್ರಿಗೂ ಹೆಣ್ಮಕ್ಳಿಗೂ ಬೆಳಗ್ಗೆ ಎದ್ದ ತಕ್ಷಣ ಅದೇ ಚಿಂತೆ ಅಂತ ಅಂದ್ಕೊಬೋದು. ಏನಕ್ಕಂದರೆ ಎದ್ದ ತಕ್ಷಣ ಏನು ಮಾಡೋದಪ್ಪ, ತಿಂಡಿ ಏನು ಮಾಡೋದು ಮತ್ತು ಸಾಂಬಾರು ಏನು ಮಾಡೋದು ಅನ್ನೋದೇ ಚಿಂತೆ ಆಗಿರುತ್ತೆ. ಸೊ ಬಟ್ ಏನಂದರೆ ಏನಾದರೂ ಮಕ್ಕಳೆಲ್ಲ ಕಾಲೇಜ್ ಸ್ಕೂಲ್ ಅಂತ ಹೋದರೆ ನಾವು ಹಿಂದಿನ ದಿನವೇ ಪ್ಲ್ಯಾನ್ ಮಾಡ್ಕೋಬೇಕು. ಇವಾಗೇನು ಸಂಡೇ ಲೇಟ್ ಆದರೂ ನಡೆಯುತ್ತೆ ಅಂತ ಏನು ಅಷ್ಟೊಂದೇನು ಪ್ಲ್ಯಾನ್ ಮಾಡಿರಲಿಲ್ಲ. ಬಟ್ ಏನಂದರೆ ಮಕ್ಕಳು ಸ್ಕೂಲ್ಗೆಲ್ಲ ಹೋದಾಗ ನಾವು ಬೇಗನೆ ಟಿಫನ್ ಮಾಡಬೇಕು ಅಂತ ಅಂದರೆ ಹಿಂದಿನ ದಿನವೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಮತ್ತು ಅದಕ್ಕೆ ಬೇಕಾದಂಥ ಸಾಮಾನು ಏನಾದರೂ ಇದೆಯಾ, ಖಾಲಿ ಆಗಿದೆಯಾ ಅಂತ ತಿಳ್ಕೊಂಡು ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡ್ರೆ ನಮಗೆ ಬೆಳಿಗ್ಗೆ ಎದ್ದು ಟಿಫನ್ ಎಲ್ಲ ಮಾಡೋದಕ್ಕೆ ಮತ್ತು ಕೆಲಸನೂ ಮ್ಯಾನೇಜ್ ಮಾಡೋಕ್ಕೆ ಈಸಿ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಫೈನಲಿ ಏನಂತ ಹೇಳಿದ್ರೆ ವಾಂಗಿಬಾತ್ ರೆಡಿಯಾಗಿದೆ. ನಾನು ಆ್ಯಕ್ಚುಲಿ ಕೆಲವೊಂದು ಸಲ ಗೊಜ್ಜು ಥರ ಮಾಡ್ಕೊಂಡು ಆಮೇಲೆ ರೈಸ್ ಮಾಡಿ ಕಲಿಸ್ಕೊಳ್ತೀವಿ. ಬಟ್ ಇವತ್ತು ನಾನು ಕುಕ್ಕರಲ್ಲಿ ಹಾಗೆ ಡೈರೆಕ್ಟು ಮಾಡಿದ್ದೀನಿ. ಒಳ್ಳೆ ಸ್ಮೆಲ್ ಅಂತೂ ಬರ್ತಾಯಿದೆ.
ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ವಾಂಗಿಬಾತ್ ರೆಡಿ ಆಗಿದೆ. ವಾಂಗಿಬಾತ್ ಮಾಡಿದಾಯಿತು, ಮಕ್ಳಿಗೆ ಬಡಿಸ್ಕೊಡ್ಬೇಕು.
ಹಾಗೆ ಫ್ರೆಂಡ್ಸ್, ವಾಂಗಿಬಾತ್ಗೆ ಸೈಡ್ಗೆ ಅಂತ ಹೇಳ್ಬಿಟ್ಟು ಮೊಸರು ಬಜ್ಜಿ ಕೂಡ ಮಾಡಿದ್ದೀನಿ. ಮೊಸರು ಬಜ್ಜಿ ಅಥವಾ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್. ಚಟ್ನಿನಾದರೂ ಮಾಡ್ಕೋಬೋದು ಅಥವಾ ಮೊಸರು ಬಜ್ಜಿನಾದರೂ ಮಾಡ್ಕೊಳ್ಬೋದು. ಇವತ್ತಂತೂ ಎಸ್ಪೆಷಲಿ ಟೇಸ್ಟ್ ಅಂತೂ ಸೂಪರಾಗೇ ಇತ್ತು. ಜೀವಿತ್ಗೆ ಹಾಕ್ಕೊಡ್ತಾ ಇದ್ದೀನಿ, ಅವನು ಆ ಕಡೆ ಹೋಗಿ ಕೂತಿದ್ದ. ಸೊ ನಾನು ಚಿಂಟು ಇವಾಗ ತಟ್ಟೆಗೆ ಬಡಿಸ್ಕೊಳ್ತಾ ಇದ್ದೀವಿ. ಒಳ್ಳೆ ಬಿಸಿ ಬಿಸಿ ಏನಂತ ಹೇಳಿದ್ರೆ ವಾಂಗಿಬಾತು ಹಾಗೆ ಮೊಸರು ಬಜ್ಜಿ ಕಾಂಬಿನೇಷನ್ ಅಂತೂ ಸೂಪರಾಗಿದೆ. ಹಾಗೆ ಫ್ರೆಂಡ್ಸ್, ಸಂಡೇ ಏನಂತ ಹೇಳಿದ್ರೆ, ಈ ಥರ ಒಳ್ಳೆ ಟಿಫನ್ ಮಕ್ಕಳು ಮನೇಲಿದ್ದಾಗ ಏನಾದರೂ ಒಂಚೂರು ಚೆನ್ನಾಗಿ ಮಾಡಿಕೊಟ್ರೆ ಅವ್ರಿಗೆ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ. ಜೀವಿತ್ ಚೆನ್ನಾಗಿಲ್ಲ ಅದು ಇಲ್ಲ, ಅವನಿಗೆ ಏನಂದರೆ ಇಷ್ಟ ಆಗ್ತಿರ್ಲಿಲ್ಲ ಅಷ್ಟು ವಾಂಗಿಬಾತ್, ಚೆನ್ನಾಗಿಲ್ಲ ಹಂಗಿರುತ್ತೆ ಹಿಂಗಿರುತ್ತೆ ಅಂತ. ಬಟ್ ಅವನಿಗೂ ಫೈನಲಿ ಇಷ್ಟ ಆಯಿತು. ಹಾಗೆ ನಾನು ಕೂಡ ಬಡಿಸ್ಕೊಂಡು ಟಿಫನ್ ಮಾಡಿಬಿಟ್ಟು, ನಾನು ಚಿಂಟು ಆ್ಯಕ್ಚುಲಿ ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ, ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು, ಅವಳು ಈಗ ತಾನೇ ಜಸ್ಟು ಚಿಂಟು ಆಲ್ರೆಡಿ ಸ್ನಾನ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡಿದ್ದಾಳೆ. ಇವಾಗ ಟಿಫನ್ ಎಲ್ಲ ಮಾಡಿ ನಾನು ಕೂಡ ರೆಡಿಯಾಗಿ ಹೊರಡಬೇಕು. ಹಾಗೆ ಅಡುಗೆ ಮನೇಲಿ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಚಿಂಟುಗೆ ಹೇಳ್ತಾ ಇದ್ದೆ ಸ್ವಲ್ಪ ನಂಗೆ ತೊಳ್ಕೊಟ್ಬಿಡಪ್ಪ ಅಂತ ಹೇಳಿ. ಅವಳು ಆಯಿತು ಮಮ್ಮಿ ನಾನು ತೊಳ್ಕೊಡ್ತೀನಿ, ನೀವು ರೆಡಿಯಾಗ್ರಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ಲು. ಸೊ ಫೈನಲಿ ಏನಂತ ಹೇಳಿದ್ರೆ ಟಿಫನ್ ಮಾಡಿಬಿಟ್ಟು ಮೂವರು ಕುತ್ಕೊಂಡು ಟಿಫನ್ ಮಾಡ್ಕೊಂಡ್ವಿ. ಸೊ ಟಿಫನ್ ಮಾಡಾದಮೇಲೆ ಸಿಟಿಗೆ ಹೋಗಬೇಕು ಅಂತ ಹೇಳ್ದೆ ಅಲ್ವಾ, ಸೊ ಹಾಗಾಗಿ ಇನ್ನು ರೆಡಿ ಆಗಬೇಕು, ಅವಳು ಟೈಮ್ ಆಗುತ್ತೆ, ಇನ್ನು ಮಧ್ಯಾಹ್ನ ಆಗ್ತಾ ಆಗ್ತಾ ಬಿಸಿಲಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್ ಫೈನಲಿ ಏನಂತ ಹೇಳಿದ್ರೆ ಸಿಟಿಗೆ ಹೋಗಬೇಕು ಅಂತ ಹೇಳಿದ್ವಲ್ವ, ಸೊ ಬಂದಿದ್ವಿ. ಹಾಗೆ ಕೆಲವೊಂದು ಥಿಂಗ್ಸ್ ಎಲ್ಲ ತೊಗೊಂಡ್ವಿ. ನಂಗೆ ಫುಲ್ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಅಷ್ಟು ಬಿಸಿಲಿರ್ತಾಯಿತ್ತು. ಸೊ ಫೈನಲಿ ಅಲ್ಲಿಂದ ಹೊರಟ್ವಿ.
ಏನಂತ ಹೇಳಿದ್ರೆ ಸಿಟಿಗೆ ಹೋಗ್ಬಿಟ್ಟು ಬಂದ್ವಿ ಅಂತ ಹೇಳಿದೆ ಅಲ್ವಾ. ಸಿಟಿಯಿಂದ ಬಂದ ತಕ್ಷಣ ಎಷ್ಟು ಬಿಸಿಲು ಅಂತ ಹೇಳಿದ್ರೆ ಫುಲ್ಲು ಫ್ಯಾನ್ ಹಾಕ್ಕೊಂಡು ಇಷ್ಟೊತ್ತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ, ಆಮೇಲೆ ಅನ್ನಕ್ಕಿಟ್ರಾಯ್ತು ಅಂತ. ನಾನು ಆ್ಯಕ್ಚುಲಿ ಇವತ್ತೇನು ಸಂಡೇ ಅಂತ ಹೇಳ್ಬಿಟ್ಟು ಏನು ಇವತ್ತು ನಾನ್ ವೆಜ್ ಏನು ಇನ್ನೂ ಮಾಡಿಲ್ಲ, ಆದರೆ ಸಾಯಂಕಾಲ ಮಾಡ್ಕೊಳ್ಳೋಣ ಅಂತ ಹೇಳಿ. ಹಾಗಾಗಿ ಸ್ವಲ್ಪ ರೈಸ್ ಗಿಟ್ಟಿದ್ದೀನಿ, ರೈಸ್ ಕೂಡ ಆಗಿದೆ, ಸಾಂಬಾರಿದೆ, ಸೊಪ್ಪಿನ ಸಾಂಬಾರು, ಸೊಪ್ಪು ಬೇಳೆ ಸಾಂಬಾರು. ಸೊ ಅದಕ್ಕೆ ಒಂದೊಂದು ಮೊಟ್ಟೆ ಬೇಯಿಸಿದ್ದೀನಿ. ಅದನ್ನೇ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೀಟ್ರೂಟ್ ಗೊಜ್ಜೆಲ್ಲ ಇದೆ. ಹಾಗಾಗಿ ಎಷ್ಟು ಸೆಕೆ ಅಂತ ಹೇಳಿದ್ರೆ ಫ್ರೆಂಡ್, ಹೊರಗಡೆ ಕಾಲೇ ಇಡೋಕ್ಕಾಗ್ತಿಲ್ಲ, ಅಷ್ಟು ಟೆಂಪ್ರೇಚರ್ ಜಾಸ್ತಿ ಆಗಿದೆ, ಸಿಕ್ಕಾಪಟ್ಟೆ ಸೆಕೆ ಇದೆ. ಇಷ್ಟೊತ್ತಲ್ಲಿ ಈ ಸಮ್ಮರಲ್ಲಿ ಆಲ್ಮೋಸ್ಟು ಏನಂದರೆ ಮಧ್ಯಾಹ್ನ ಹೊತ್ತು ಅಡುಗೆ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಸ್ಟವ್ ಮುಂದೆ ಅಷ್ಟು ಬಿಸಿ ಇರುತ್ತೆ. ಹಾಗೆ ಫ್ರೆಂಡ್ಸ್ ಬೀಟ್ರೂಟ್ ಗೊಜ್ಜು ಇದೆ ಅಂತ ಹೇಳ್ತಾರೆ, ಸೊ ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ, ಬಿಸಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬರ್ತಾ ಡೈರಿಯಲ್ಲಿ ತುಪ್ಪ ತೊಗೊಂಡ್ಬಂದೆ, ನಂದಿನಿ. ಏನಂತ ಹೇಳಿದರೆ ಇನ್ನೂ ಓಪನ್ ಕೂಡ ಮಾಡಿಲ್ಲ ನಾನು, ಮಾಡಬೇಕು. ಬೀಟ್ರೂಟ್ ಗೊಜ್ಜಿಗೆ ಫ್ರೆಂಡ್ಸ್ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಅನ್ನ ಬೀಟ್ರೂಟ್ ಗೊಜ್ಜು ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಟೇಸ್ಟು. ಮತ್ತು ಇದು ದೋಸೆಗಾಗಿರ್ಬೋದು, ಇಡ್ಲಿಗಾಗಿರ್ಬೋದು, ಈ ಗೊಜ್ಜು ಮತ್ತು ಜೊತೆಗೆ ತುಪ್ಪ, ಈ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿ ಇರುತ್ತೆ. ಮಕ್ಳಿಗೆ ಸಖತ್ ಇಷ್ಟ, ಚಿಂಟುಗೂ ಇಷ್ಟ, ಜೀವಿತ್ಗೂ ಇಷ್ಟ. ಸೊ ಹಂಗಾಗಿ ಈ ಪರ್ಟಿಕ್ಯುಲರ್ ಗೊಜ್ಜು ಮಾಡಿದಾಗ ತುಪ್ಪ ಇರಲೇಬೇಕು ಮಕ್ಕಳಿಗೆ ಮನೇಲಿ. ಅದು ಖಾಲಿ ಆಗಿಬಿಟ್ಟಿತ್ತು. ನಾನು ಇವಾಗ ಅದಕ್ಕೋಸ್ಕರ ಹಾಗೆ ಬರ್ತಾ ನೆನೆಸ್ಕೊಂಡೆ, ಇದನ್ನು ಮರ್ತೇ ಹೋಗ್ತಿತ್ತು, ಹೋಗೋಣ ತೊಗೊಂಡು ಬರೋಣ ಡೈರಿ ಕಡೆ ಹೋಗಿ ಅಂತ ಹೇಳ್ಬಿಟ್ಟು. ಬಟ್ ಮರ್ತೋಗ್ತಾ ಇತ್ತು ನನಗೆ. ಇವತ್ತು ಬೀಟ್ರೂಟ್ ಗೊಜ್ಜು ಇದೇ ಊಟಕ್ಕೆ ಹಾಕ್ಕೊಡ್ಬೇಕಲ್ಲ ಅಂತ ಅಂದ್ಕೊಂಡು ಹಾಗೆ ಬರ್ತಾ ಅದನ್ನು ನೆನೆಸ್ಕೊಂಡು ತೊಗೊಂಡು ಬಂದಿದ್ದು. ನಾನು ಚಿಂಟು ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂದ್ಬಿಟ್ಟು ಹೋಗಿದ್ದಿದ್ದು, ಅವಳಿಗೆ ಒಂದಷ್ಟು ಬಟ್ಟೆ ತೊಗೊಳೋದಿತ್ತು ಅಂತ ಹೇಳಿ. ಬಟ್ ಬಿಸಿಲಲ್ಲಿ ಏನು ಜಾಸ್ತಿ ಹೊತ್ತು ಇರೋದಕ್ಕೆ ಆಗಲಿಲ್ಲ. ಏನು ಒಂದು ಮುಕ್ಕಾಲು ಗಂಟೆ 1 ಗಂಟೆ ಇದ್ವೇನೋ ಅಷ್ಟೇ ನಾವಲ್ಲಿ. ಬೇಗ ಬಂದ್ಬಿಟ್ವಿ. ಬೊಮ್ಮ ಸಂಜೆ ಟೈಮ್ ಹೋಗೋಣ, ಇನ್ನೊಂದು ದಿನ ಹೋದ್ರಾಯ್ತು ಅಂತ ಅಂದ್ಕೊಂಡು. ಅಷ್ಟು ಸೆಕೆ. ಸುಮ್ಮನಿರೇ ಮೇಲೆ ಒಂದು ಆಯ್ತು ತೋರ್ಸೇ. ಹಾಂ, ಹಂಗೆ ಅವಾಗವಾಗ ಏನಂತ ಹೇಳಿದ್ರೆ ವೀಡಿಯೋ ಮಾಡ್ತೀನಿ ಅಂದರೆ ಮುಖ ಹಿಂಗೆ ಇಟ್ಕೊಳ್ಳೋದು, ಹಿಂಗೆ ತಿರ್ಕೊಳ್ಳೋದು, ಬರೀ ಇದೇ ಕೆಲಸಗಳು ಇವ್ರದ್ದು, ಇವಳ್ದು ಡವ್ಗಳು.
ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಸ್ವಲ್ಪ ಮೊಸಪ್ಪು ಸಾಂಬಾರಿತ್ತು. ನಾನು ಅವ್ರಿಗೆ ಕ್ಯಾರೆಟ್ ಬೀಟ್ರೂಟ್ ಗೊಜ್ಜಿತ್ತು ಅಂತ ಹೇಳ್ಬಿಟ್ಟು ಹಸ್ಬೆಂಡ್ಗೆ ದೋಸೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ. ಚಿಂಟು ರೈಸ್ ಬಡಿಸ್ಕೊಳ್ತಾ ಇದ್ದಾಳೆ, ರೈಸು ಹಾಗೆ ಮಸೊಪ್ಪು ಸಾಂಬಾರು, ಹಾಗೆ ಅದಕ್ಕೆ ಮೊಟ್ಟೆ ಬೇಯಿಸಿದ್ದೆ. ಸೊ ಅವಳೇ ಬಡಿಸ್ಕೊಳ್ತಾ ಇದ್ದಾಳೆ, ನಾನು ಬಡಿಸ್ಕೊಳ್ತೀನಿ ಅಂತ. ನಾನು ದೋಸೆ ಹಾಕಬೇಕು, ಇನ್ನೂ ಅವ್ರ ಅಪ್ಪಾಜಿಗೆ ಹಾಕ್ಕೊಟ್ಟಿಲ್ಲ. ಅವರು ಕೂಡ ಬಂದರು, ಊಟದ ಸಮಯ ಕೂಡ ಆಯಿತು ಕರೆಕ್ಟ್ ಸಮಯಕ್ಕೆ. ಸೊ ಇವಾಗ ಅವರು ಡ್ಯೂಟಿಯಿಂದ ಬಂದಿದ್ದಾರೆ, ಊಟ ಬಡಿಸ್ಕೊಡ್ಬೇಕು ಅವ್ರಿಗೂ. ಸೊ ಬಡ್ಸೋಣ ಅಂದ್ಬಿಟ್ಟು ಕಿಚನಲ್ಲಿ ದೋಸೆ ಹಾಕ್ಕೊಡೋಣ ಅವ್ರಿಗೆ ಗೊಜ್ಜಿಗೆ ಸ್ವಲ್ಪ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದೀನಿ. ಅಷ್ಟರಲ್ಲಿ ಚಿಂಟು ಊಟ ಬಡಿಸ್ಕೊಂಬಿಡಲಿ ಅಂತ. ಹಾಗೆ ಫ್ರೆಂಡ್ಸ್, ಚಿಂಟು ಊಟ ಬಡಿಸ್ಕೊತಾರೆ, ನಾನು ಕೂಡ ಅವ್ರ ಅಪ್ಪಾಜಿಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಇನ್ನು ಊಟ ಬಡಿಸ್ಕೊಟ್ಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಒಂದು ಸ್ವಲ್ಪ ಹೊತ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಚಿಂಟು ಊಟ ಬಡಿಸ್ಕೊಂಡು ಹೋದ್ಮೇಲೆ ನಾನು ಕೂಡ ಬಡಿಸ್ಕೊಂಡು ಅವ್ರ ಅಪ್ಪಾಜಿಗೆ ಹಾಕ್ಕೊಟ್ಟು ನಾನು ಕೂಡ ಬಡಿಸ್ಕೊಂಡು ಊಟ ಮುಗಿಸ್ಕೊಂಡ್ಬಿಡ್ತೀನಿ. ನನಗೂ ಕೂಡ ಹೊಟ್ಟೆ ಹಸಿತಾ ಇದೆ. ಬೆಳಗ್ಗೆ ಬೇಗ ಸಿಟಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಬೇಗ ಟಿಫನ್ ಮಾಡಿದ್ವಿ, ಹಾಗಾಗಿ ಲೇಟ್ ಆಗೋಗಿದೆ. ಸೊ ನಾನು ಸ್ವಲ್ಪ ಬೇಗ ಬಡಿಸ್ಕೊಳ್ಬೇಕು ಊಟನ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೂ ಕೂಡ ಈ ಪುಟ್ಟ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಚಿಂಟು ಹಿಂಗೆ ಅವಾಗವಾಗ ಚೇಷ್ಟೆ ಮಾಡ್ತಾ ಇರ್ತಾಳೆ. ನಾನು ಹೇಳ್ದಾಗ ಅವಳಿಗೆ ವಿಡಿಯೋ ಅಷ್ಟೊಂದು ಇಷ್ಟ ಇಲ್ಲ, ಬೇಡ ಮಮ್ಮಿ ಅದು ಇದು ಅಂತ. ನಾನು ಚಿಂಟು ಏನಾಗಲ್ಲ ಸುಮ್ಮನೆ ಇರೋ ಅಂತ ಹೇಳ್ಬಿಟ್ಟು ಅವಳಿಗೆ ಇದು ಮಾಡ್ತಾಯಿದ್ದೆ. ಸೊ ಮೊಟ್ಟೆ ಎಲ್ಲ ಎಡ್ದಿಟ್ಟಿದ್ದೆ, ಹಾಕಪ್ಪ ಮೊಟ್ಟೆ ಕೂಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ, ಊಟ ಬಡಿಸ್ಕೊಂಡು ತಿನ್ನು ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಹೇಳ್ದಾಗೆ ನಾನು ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಪುಟ್ಟ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.